ನಮ್ಮಲ್ಲಿ ಕೆಟ್ಟ ಗುಣಗಳದಾವ ಸ್ವಲ್ಪ, ಅವು ಬಹಳ ಭಯಾನಕ ಇರ್ತಾವ. ಆ ಕೆಟ್ಟ ಗುಣಗಳನ್ನು ತೆಗಿಲಿಕ್ಕೆ ಸಾಧನ ಏನು ಅಂದ್ರೆ ಅಧ್ಯಾತ್ಮ. ಕೆಟ್ಟದ್ರ ಪ್ರಭಾವ ಬಹಳ ಇರ್ತದ, ಚಲೋಕ್ಕಿಂತ ಕೆಟ್ಟದ್ರ ಪ್ರಭಾವ ಬಹಳ ಇರ್ತದ. ಈಗ ಬೇಕಾದ್ರೆ ನೀವು ಒಂದು ಪ್ರಯೋಗ ಮಾಡ್ರಿ. ಒಂದು ಬುಟ್ಟಿಯಲ್ಲಿ ಮಾವಿನ ಹಣ್ಣುಗಳನ್ನು ಇಡ್ರಿ. ಆ ಬುಟ್ಟಿ ಒಳಗೆ ಹತ್ತು ಮಾವಿನ ಹಣ್ಣುಗಳದಾವು. ಅದರೊಳಗ ಒಂದು ಮಾವಿನ ಹಣ್ಣು ಕೆಟ್ಟದ. ಅದು ಏನ್ ಮಾಡ್ತದಂದ್ರೆ ಆ ಕೆಟ್ಟ ಒಂದು ಮಾವಿನ ಹಣ್ಣ ಚಲೋ ಇರುವಂತ ಒಂಬತ್ತು ಹಣ್ಣನ್ನು ಕೆಡಿಸ್ತದ. ಚಲೋ ಇರುವಂತ ಒಂಬತ್ತು ಹಣ್ಣುಗಳ ಪ್ರಭಾವದಿಂದ ಕೆಟ್ಟ ಒಂದು ಮಾವಿನ ಹಣ್ಣು ಸುಧಾರಿಸಲಿಲ್ಲ, ಚಲೋ ಆಗಲಿಲ್ಲ. ಬದಲಾಗಿ ಕೆಟ್ಟ ಒಂದು ಹಣ್ಣ ಒಂಬತ್ತು ಹಣ್ಣನ್ನು ಕೆಡಿಸ್ತು. ಹಾಗ ನಮ್ಮಲ್ಲಿ ಹತ್ತು ಗುಣ ಚಲೋ ಇದ್ದು ಅಂದ್ರೆ ಒಂದು ಗುಣ ಕೆಟ್ಟಿತ್ತು ಅಂದ್ರೆ ಆ ಒಂದು ಕೆಟ್ಟ ಗುಣ ಚಲೋ ಇರುವಂತ ಹತ್ತು ಗುಣಗಳನ್ನು ಕೆಡಿಸ್ತದ. ಸಮಾಜದಲ್ಲಿನೂ ಹಾಗೆ. ಸಮಾಜದಲ್ಲಿ ಅನೇಕ ಜನ ಚಲೋ ಇರ್ತಾರ, ಒಬ್ಬ ಮನುಷ್ಯ ಕೆಟ್ಟಿದ್ದ ಅಂದ್ರೆ ಆ ಕೆಟ್ಟ ಮನುಷ್ಯನ ಪ್ರಭಾವ ಹತ್ತು ಮಂದಿ ಚಲೋ ಅಂತವ್ರನ್ನ ಕೆಡಿಸ್ತದ. ಆದ್ದರಿಂದ ಚಲೋ ಎಷ್ಟದಾವ ಅದು ಬಹಳ ಮಹತ್ವದಲ್ಲ, ಕೆಟ್ಟದ್ದು ಎತ್ತದ ಅದನ್ನ ಮೊದಲು ನಾವು ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಕು. ಅದನ್ನ ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಕು. ಕೆಟ್ಟದ್ದಕ್ಕೆ ಯಾರೂ ಗೊಬ್ಬರ ಹಾಕುವುದಿಲ್ಲ. ಈಗ ನೀವೆಲ್ಲರೂ ಒಕ್ಕಲಿಗರದಾರಲ್ಲ, ಯಾರೇ ಕಸದ ಬೀಜ ಬಿತ್ತಾರೇನು? ಕಸಕ್ಕೆ ಯಾರೇ ನೀರು ಉಣಿಸ್ತಾರೇನು? ಕಸಕ್ಕೆ ಯಾರೇ ಗೊಬ್ಬರ ಹಾಕ್ತಾರೇನು? ಯಾರೂ ಅದನ್ನು ಬೀಜ ಬಿತ್ತಿಲ್ಲ. ನೀರನ್ನು ಅವರು ಹಾಸುವುದು, ನೀರನ್ನು ಬೆಳೆಗೆ ಉಣಿಸುವುದು, ಬೆಳೆಗಾಗಿ ಅವರು ಗೊಬ್ಬರ ಹಾಕುವುದು. ಆದರೂ ಸಹಿತ ಕಸ ಅದ್ರ ಜೊತೆಗೆ ಬೆಳೀತದ, ಹುಲಸಾಗಿ ಬೆಳೆದಿರ್ತದ. ಹಾಗೆ ನಾವು ಚಲೋದಕ್ಕಾಗಿನೇ ಎಲ್ಲ ಮಾಡಿದ್ರು ಅದ್ರ ಜೋಡಿ ಕಸ ಬೆಳೆದಾಗ ಒಂದಿಷ್ಟು ಕೆಟ್ಟದ್ದು ಬೆಳೆದೇ ಇರ್ತದ. ಅದನ್ನು ತೆಗಿಲಿಕ್ಕೆ ಸಾಧನ ಏನು ಅಂದ್ರೆ ಅಧ್ಯಾತ್ಮ ಸಾಧನ. ಇದು ನಾಲ್ಕನೇದು. ಇನ್ನು ಐದನೇದು ಒಂದು ಏನ್ ಮಾಡ್ತೈತಿ ಅಂದ್ರೆ ಅಧ್ಯಾತ್ಮ ಕೆಟ್ಟದ್ದಂತೂ ತೆಗಿತದ, ಅದರ ಜೊತೆಗೆ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯದನ್ನು ತುಂಬಬೇಕಲ್ಲ, ಅದು ಬಹಳ ಮಹತ್ವದದು. ಒಳ್ಳೆಯದನ್ನು ತುಂಬುವುದು. ನಮ್ಮ ಇಡೀ ಜೀವನ, ಹೊರಗಿನ ಈ ಜೀವನ ಏನಿರ್ತದಲ್ಲ, ಇದು ನಮ್ಮ ಒಳಗ ಮನಸ್ಸಿನಾಗ ಏನು ತುಂಬಿರ್ತದ ಅದರ ಒಂದು ಪ್ರತಿಫಲನ ಅಷ್ಟೇ ಇದು. ನಮ್ಮ ಮನಸ್ಸಿನೊಳಗೆ ಏನದ ಅದರದೇ ಒಂದು ನಮ್ಮ ಕ್ರಿಯಾ ರೂಪ ಇದು. ಈ ಭೂಮಿ ಮೇಲೆ ಮೂರು ಪಟ್ಟು ನೀರದಲ್ಲ, ಆ ನೀರಿನ ಒಂದು ಗುಣ ಏನು ಅಂದ್ರೆ, ನೀವು ಸಮುದ್ರಕ್ಕೆ ಹೋಗಿ ನೋಡ್ರಿ, ಸಮುದ್ರದಲ್ಲಿ ಏನಾದ್ರೂ ಹೀಗೆ ಚೆಲ್ರಿ, ಅದು ಸಮುದ್ರ ತನ್ನೊಳಗೆ ಇಟ್ಕೊಳ್ಳೋದಿಲ್ಲ, ಅದನ್ನು ಹೊರಗೆ ಕಳಿಸ್ತದ, ಹೊರಗೆ ಚೆಲ್ತದ. ಹಾಗೆ ಈ ದೇಹ ಅದಲ್ಲ, ಈ ದೇಹನೂ ಮೂರು ಭಾಗ ನೀರಿನಿಂದನೇ ಕೂಡ್ಯದ. ಮತ್ತು ಈ ಮನಸ್ಸದಲ್ಲ, ಈ ಮನಸ್ಸನ್ನು ಸಹಿತ ನೀರಿನದೇ ಒಂದು ಪ್ರಮುಖ ಅಂಗ ಅದು. ಮನಸ್ಸನ್ನು ಸಹಿತ ನೀರಿನ ಅಂಶನೇ ಅದು. ಅದರ ಗುಣ ಏನು ಅಂದ್ರೆ, ಏನು ನಾವು ಈ ಮನಸ್ಸಿನೊಳಗೆ ಹಾಕ್ತೀವಿ ಅದನ್ನು ಹೊರಗೆ ಚೆಲ್ತದ. ನಾವು ಮನಸ್ಸಿನಾಗ ಹಾಕಿದ್ದನ್ನೇ ನಮ್ಮ ಕಣ್ಣುಗಳ ಮುಖಾಂತರ ಹೊರಗೆ ಬರ್ತದ. ನಾವು ಏನು ನಮ್ಮ ಮನಸ್ಸಿನೊಳಗೆ ಹಾಕ್ತೀವಿ ಅದು ನಮ್ಮ ಕೈಗಳ ಮುಖಾಂತರ ಹೊರಗೆ ಬರ್ತದ. ಏನು ನಾವು ನಮ್ಮ ಮನಸ್ಸಿನೊಳಗೆ ಹಾಕ್ತೀವಿ ಅದು ನಮ್ಮ ಮಾತಿನ ಮುಖಾಂತರ ಹೊರಗೆ ಬರ್ತದ. ಈಗ ಒಂದು ವೇಳೆ ನಮ್ಮ ದೃಷ್ಟಿ ಚಲೋ ಆಗ್ಬೇಕಾಗಿತ್ತು ಅಂದ್ರೆ, ನಮ್ಮ ಮಾತು ಸುಂದರ ಆಗ್ಬೇಕಾಗಿತ್ತು ಅಂದ್ರೆ, ನಮ್ಮ ಬಾಹ್ಯದ ಜೀವನ ಅದ್ಭುತ ಆಗ್ಬೇಕಾಗಿತ್ತು ಅಂದ್ರೆ, ನಮ್ಮ ಮನಸ್ಸಿನೊಳಗೆ ನಾವು ಸುಂದರ ಇರುವಂತ ಸಂಗತಿಯನ್ನ ಹಾಕಬೇಕು. ನಮ್ಮ ಮನಸ್ಸಿನೊಳಗೆ ಕೆಟ್ಟದು ತುಂಬಿದೀವಿ ಅಂತಂದ್ರೆ ಹೆಂಗ ನಮಗೆ ಸಂತೋಷ ಸಿಗ್ಲಿಕ್ಕೆ ಸಾಧ್ಯ ಅದ ಹೇಳ್ರಿ ನೋಡೋಣ. ಮನೆಯೊಳಗನೆ ಎಲ್ಲ ದುರ್ಗಂಧ ಹೊಲಸು ತುಂಬಿಕೊಂಡು ಇಟ್ಟುಕೊಂಡು ಈ ಮನುಷ್ಯ ಇನ್ನು ನನಗೆ ಸುವಾಸನೆ ಬರಲಿ ಅಂತ ಹೇಳಿ ಬಯಸಿದ ಅಂದ್ರೆ ಎಂದು ಸುವಾಸನೆ ಬರ್ಲಿಕ್ಕೆ ಸಾಧ್ಯ ಅದ? ಮನೆಯೊಳಗ ಯಾವ ಮನೆಯೊಳಗೆ ಈತ ವಾಸಿಸ್ತಾನ ಆ ಮನೆಯೊಳಗನೆ ದುರ್ಗಂಧವನ್ನು ತುಂಬಿ ಇನ್ನು ನನಗೆ ಸುಗಂಧ ಸಿಗಲಿ ಅಂತಂದ್ರೆ ಹೇಗೆ ಸಿಗ್ಲಿಕ್ಕೆ ಸಾಧ್ಯ ಅದು? ಹಾಗೆ ಇದೊಂದು ನಮ್ಮ ಮನವೆಂಬ ಮನೆ ಅದಲ್ಲ, ಈ ಮನೆ ಒಳಗೂ ನಾವು ಚಲೋ ಚಲೋ ಅಂತ ಅದನ್ನು ತುಂಬಬೇಕು. ಅವಾಗ ನಮ್ಮ ಬದುಕು ಸುಮಧುರ ಆಗ್ತದೆ. ಅದನ್ನ ಕೆಲಸ, ಅದನ್ನು ತುಂಬುವಂತ ಕೆಲಸ ಯಾವ್ದು ಮಾಡ್ತೈತಿ ಅಂದ್ರೆ ಈ ಅಧ್ಯಾತ್ಮ ಮಾಡ್ತೈತಿ ಅಂತ.